ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಸಂಡೇ. ಸಂಡೇ ಬೆಳಗ್ಗೆ ನಾನು ಒಂದು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ನೋಡಿ, ಇದರಲ್ಲಿ ಸೊಪ್ಪೆಲ್ಲ ಬೆಳ್ಕೊಂಡಿತ್ತು, ಅದನ್ನೆಲ್ಲ ತೆಗ್ದಿದ್ದೀನಿ. ಆಮೇಲೆ ಕಸ ಕೂಡ ಬೆಳ್ಕೊಂಡಿತ್ತು, ಅದನ್ನು ಕೂಡ ನಾನು ತೆಗೆದು ಇಲ್ಲಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ಒಂದು ಸ್ವಲ್ಪ ಕಸ ಎಲ್ಲ ಬೆ ಬಂದಿತ್ತು, ಎಲ್ಲನೂ ಚೀಲಕ್ಕೆ ಹಾಕಿ ತುಂಬಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಗಾರ್ಡನ್ ಎಷ್ಟು ಕ್ಲೀನ್ ಮಾಡ್ತಾಯಿದ್ರೂ ಮತ್ತೆ ಗಲೀಜು ಆಗೇ ಆಗುತ್ತೆ. ಒಂದು ಬಳ್ಳಿನ ನಾನು ಇಲ್ಲಿ ತೊಗೊಂಡು ಬಂದಿಟ್ಟಿದ್ದೀನಿ. ಇದು ಮಾರ್ನಿಂಗ್ ಗ್ಲೋರಿ ಬಳ್ಳಿ. ಆಮೇಲೆ ಇದರಲ್ಲಿ ಶಂಖಪುಷ್ಪ ಗಿಡ ಇದೆ, ಅಲ್ಲಿ ಕೂಡ ಇದೆ. ವೈಟ್ ಕಲರ್ ಫ್ಲವರ್ ಇದೆ ಇದರಲ್ಲಿ, ಹಾಗೆ ಬಿಟ್ಟಿದ್ದೀನಿ ಇದನ್ನು. ಇದು ಏನು ಹೇಳ್ತೀರಾ, ಬಟ್ಲು ಹೂವು ಅಂತ ಹೇಳ್ತೀವಿ ನಾವು, ನಂದಿ ಬಟ್ಲು ಅಂತಲೂ ಕರೀತಾರೆ ಅದಕ್ಕೆ. ವೈಟ್ ಕಲರ್ ಅದು ಸಸಿ ತಂದಿದ್ದೆ, ಇನ್ನೂ ಹೂ ಬಿಟ್ಟಿಲ್ಲ ಅದರಲ್ಲಿ, ಇನ್ಮೇಲೆ ಅದರಲ್ಲಿ ಹೂ ಬಿಡೋಕ್ಕೆ ಶುರುವಾಗುತ್ತೆ. ಹಾಗೆ ಇಲ್ಲಿ ನೋಡಿ ಪೋರ್ಚುಲಕ್ಕ, ಈ ಹೂವು ಬಂದೇ ಇರಲಿಲ್ಲ ಫ್ರೆಂಡ್ಸ್, ಈ ಸಾರಿ ಇದರಲ್ಲಿ ಹೂ ಬಿಟ್ಟಿದೆ. ತುಂಬ ದಿನ ಆಗಿತ್ತು. ಇದರದೊಂದು ಕಟಿಂಗ್ ಕೂಡ ಹಚ್ಕೋಬೇಕು ನಾನು, ಅದನ್ನ ಹಚ್ಕೋತೀನಿ ಆಮೇಲೆ. ಹಾಗೆ ಇದರಲ್ಲಿ ಸ್ವಲ್ಪ ಏನು ಹೇಳ್ತೀರಾ, ಕಾಕ್ಸ್ಕೋಮ್ ಅದು ಬೆಳ್ಕೊಂಡಿದೆ, ಅದನ್ನು ಹಾಗೆ ಬೆಳೆಯೋಕ್ಕೆ ಬಿಡ್ತೀನಿ. ಅದನ್ನು ಬೇರೆ ಯಾವುದಾದ್ರೂ ಪಾಟಿಗೆ ಶಿಫ್ಟ್ ಮಾಡೋದಾದರೆ ಶಿಫ್ಟ್ ಮಾಡ್ಕೋತೀನಿ. ಯಾಕಂದರೆ ಇದರಲ್ಲಿ ಇದರಲ್ಲಿ ಮಾವಿನ ಶುಂಠಿ ಇದು, ಇದರಲ್ಲಿ ಶುಂಠಿ ಇದೆ, ಆಮೇಲೆ ಅದರಲ್ಲಿ ಅರಿಶಿನ, ಅದರಲ್ಲೂ ಅರಿಶಿನ ಇದೆ. ಹಿಂಗಾಗಿ ಅವನ್ನ ತೆಗೆದು ಬಿಡಬೇಕು, ಇಲ್ಲಾಂದರೆ ಅರಿಶಿನ ಚೆನ್ನಾಗಿ ಬರಲ್ಲ. ಹಾಗಾಗಿ ಹಾಗೆ ಇದು ಏನಂದರೆ ಚಪ್ಪರದವರೆ, ಇದು ತುಂಬ ಬೆಳ್ಕೊಂಡಿತ್ತು. ಇದನ್ನು ಸ್ವಲ್ಪ ಕಟ್ಟಿಬಿಟ್ಟು ಈ ರೀತಿ ಹಬ್ಸಿದ್ದೀನಿ. ಈಗ ಗಿಡಗಳಿಗೆ ನೀರು ಕೂಡ ಹಾಕಬೇಕು. ಸ್ವಲ್ಪ ಕಸ ಎಲ್ಲ ತಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಮಾಡ್ಕೋಬೇಕು. ನೋಡಿ, ಇಷ್ಟು ಗಲೀಜಾಗಿದೆ, ಇದೆಲ್ಲ ಕಸ ಬಳ್ಕೋಬೇಕು. ಇನ್ನು ಆ ಲೈನು ನಾನು ಏನೂ ಮಾಡಿಲ್ಲ ಫ್ರೆಂಡ್ಸ್, ಆ ಲೈನ್ ಮಾಡ್ಕೋಬೇಕು. ನೋಡ್ತೀನಿ, ಮೆಲ್ಲಗೆ ಮಾಡ್ಕೊತೀನಿ. ನನ್ನ ಮಗಳಿಗೂ ಕೂಡ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ಮೆಲ್ಲಗೆ ಮಾಡ್ಕೋತಾ ಇದ್ದೀನಿ ಗಾರ್ಡನ್ ಕೆಲಸಗಳನ್ನು. ಈಗ ಸ್ವಲ್ಪ ಹುಷಾರಾಗಿದ್ದಾಳೆ, ಬಟ್ ಆದರೂ ಸ್ವಲ್ಪ ಕೇರ್ ಮಾಡಬೇಕು. ಹಾಗಾಗಿ ನಾನು ಇದೊಂದು ಲೈನನ್ನು ಮಾಡಿ ಮುಗಿಸ್ಕೊತೀನಿ, ಸಾಧ್ಯ ಆದರೆ ಆ ಕಡೆ ಲೈನ್ ಮಾಡ್ಕೊತೀನಿ ನಾನು. ಹಾಗೆ ಇವತ್ತು ವಾಟರ್ ಲಿಲ್ಲಿ ಬಿಟ್ಟಿದೆ ನೋಡಿ ಹೂವು, ತುಂಬ ಚೆನ್ನಾಗಿ ಹೂವು ಬಿಟ್ಟಿದೆ ಸರಿ. ಈಗೇನಂದರೆ ಒಂದು ಸ್ವಲ್ಪ ಮೋಡ ಆಗುತ್ತೆ, ಒಂದು ಸ್ವಲ್ಪ ಬಿಸಿಲು ಬೀಳುತ್ತೆ, ಆ ರೀತಿ ಆಗಿಬಿಟ್ಟಿದೆ. ಹಾಗೆ ಈ ಪಾಟ್ ಕೂಡ ಅಷ್ಟೇ, ಸ್ವಲ್ಪ ಎಲ್ಲ ತಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಮಂಗ ಒಂದು ಸ್ವಲ್ಪ ಎಲ್ಲ ಹಾಳು ಮಾಡಿದೆ ಇದರಲ್ಲಿ. ಇದು ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಬಸಳೆ ಸೊಪ್ಪೆಲ್ಲ ಇದರಲ್ಲಿ.
ಇದು ಹೆಸರು ಕಾಳಿಂದಿದು. ನೋಡಬೇಕು ಅದನ್ನು ಬಿಡಲಾ ಅಥವಾ ತೆಗಿಲಾ ಅಂತ ವಿಚಾರ ಮಾಡ್ತಾಯಿದ್ದೀನಿ. ಇದು ಹುಳ ಎಲ್ಲ ಹತ್ಕೊತಾ ಇದೆ, ಹೀಗಾಗಿ ಇದನ್ನು ತೆಗೆದುಬಿಡಬೇಕು. ವಿಂಕಾ ಫ್ಲವರೆಲ್ಲ, ಅಲ್ಲಿ ಮಾರ್ನಿಂಗ್ ಗ್ಲೋರಿ ಕೂಡ ಹುಳ ಹುಳ ಹತ್ಕೊಂಡಿದೆ. ಈಗ ಮಳೆಗಾಲ ಆಗಿರೋದ್ರಿಂದ ಬೇಗ ಹುಳ ಹತ್ಕೊಳುತ್ತೆ ಫ್ರೆಂಡ್ಸ್. ಆದಷ್ಟು ನಾವು ಒಂದು ಸ್ವಲ್ಪ ಕೇರ್ ಮಾಡಬೇಕು ಗಿಡಗಳಿಗೆ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಮತ್ತೆ ನಿಮಗೆ ತೋರಿಸ್ತೀನಿ. ಇದು ನೋಡಿ, ಇದನ್ನು ನಾನು ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಇದು ಎಲ್ಲನೂ ಮೂರೂ ಖಾಲಿ ಮಾಡ್ತೀನಿ. ಇದೊಂದು ಸ್ವಲ್ಪ ದೊಡ್ಡ ಪಾಟ್ ಇದೆ. ಇದಕ್ಕೆ ನಾನು ಈ ಸೇವಂತಿಗೆ ಗಿಡನ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ, ಕಟ್ಟಿಂಗಿಂದ ಹಾಕಿರುವಂಥದ್ದು ನಾನು. ಇದರಲ್ಲಿ ಒಂದಿಷ್ಟು ಹೂವು ಕೂಡ ಬಿಟ್ಟಿತ್ತು, ನಿಮಗೆ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ. ಇದು ಕಲರ್ ಬೇರೆ ಇದೆ. ಇದನ್ನು ನಾನು ಈಗ ಇದರಲ್ಲಿ ಹಾಕೋತೀನಿ, ಯಾಕಂದರೆ ಇದು ಹ್ಯಾಂಗಿಂಗ್ ಪಾಟಲ್ಲಿ ಕೆಳಗಡೆ ಬಾಲ್ಕನಿನಲ್ಲಿತ್ತು. ಈಗ ಇದನ್ನ ತೆಗೆದುಬಿಟ್ಟು, ಈಗ ಮಳೆ ಶುರುವಾಗಿದೆ, ಈ ಟೈಮಲ್ಲಿ ರೀಪಾಟ್ ಮಾಡಿದ್ರೆ ಏನೂ ತೊಂದರೆ ಆಗಲ್ಲ. ಇಲ್ಲಿ ಪಾಟ್ ಕೂಡ ಇದೆ ನೋಡಿ, ಇಷ್ಟು ಸೈಜ್ ಇದೆ, ಸಾಕು ಈಗ ಸದ್ಯಕ್ಕೆ ಈ ಸೈಜಲ್ಲಿ. ಕಟಿಂಗ್ಸ್ ನೋಡೋಣ, ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು. ದೊಡ್ಡದಾದ್ಮೇಲೆ ನಾನು ಕಟಿಂಗ್ಸನ್ನು ಹಾಕ್ಕೊಳ್ಳೋದು ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಜೂನಲ್ಲಿ ಮಳೆ ಸ್ವಲ್ಪ ಇರುತ್ತಲ್ಲ ಜಾಸ್ತಿ, ಆವಾಗ ನಾನು ಕಟಿಂಗ್ಸನ್ನು ಹಾಕೋತೀನಿ. ಸದ್ಯಕ್ಕೆ ಈ ರೀತಿ ಸ್ವಲ್ಪ ಡ್ರೈ ಆಗಿರೋ ಎಲೆಗಳೇನಾದ್ರು ಇದ್ದರೆ ತಕ್ಕೊಂಬಿಡ್ತೀನಿ. ಇದಿಷ್ಟನ್ನು ರೀಪಾಟ್ ಮಾಡ್ಕೋತೀನಿ ಈಗ ನಾನು. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಇದು ಹೋಲ್ ಜಾಸ್ತಿ ಇದೆ, ಹಾಗಾಗಿ ಇದರಲ್ಲೇ ಈ ಬಟ್ಟೆನ ಹಾಕ್ತಾ ಇದ್ದೀನಿ ನಾನು. ಹಾಗೆ ಇದು ಇದು ಪಾಟನ್ನು ಖಾಲಿ ಮಾಡ್ಕೊಂಬಿಡ್ತೀನಿ. ಮಣ್ಣು ಈ ರೀತಿಯಾಗಿರಬೇಕು, ಅಂದರೆ ಚೆನ್ನಾಗಿ ಬಲ್ಬ್ಸ್ ಎಲ್ಲ ಚೆನ್ನಾಗಿ ಬೆಳ್ಕೊಳತ್ತೆ. ಇದು ಮೂರು ಒಂದೇ ಕಲರ್ ಇದ್ದಿದ್ದರಿಂದ ನಾನು ತೆಗಿತಾ ಇದ್ದೀನಿ ಫ್ರೆಂಡ್ಸ್ ಆ್ಯಕ್ಚುಲಿ, ಇಲ್ಲ ಅಂದಿದ್ರೆ ನಾನು ತೆಗಿತಿರ್ಲಿಲ್ಲ ಇದನ್ನು. ಇದು ಮೊನ್ನೆ ತಾನೇ ರಿಪೋರ್ಟಿಡ್ ಮಾಡಿದ್ದಿದೆ. ನಾನು ಈ ಪಾಟ್ಗೆ ಮೂರು ಬಲ್ಬ್ ಹಾಕ್ಕೊಂಬಿಡ್ತೀನಿ. ನೋಡಿ, ಈ ರೀತಿಯಾಗಿ ಮೂರನ್ನು ಒಂದಕ್ಕೆ ಹಾಕೋತಾ ಇದ್ದೀನಿ ನಾನು.
ಸ್ವಲ್ಪ ದಿನಕ್ಕೇ ಇದು ಪೂರ್ತಿಯಾಗಿ ಪಾಟ್ ಪೂರ್ತಿ ತುಂಬ್ಕೊಂಡ್ಬಿಡುತ್ತೆ ಇದು. ಈಗ ಇದನ್ನು ಕೂಡ ಅಷ್ಟೇ ನಾನು ಮಣ್ಣನ್ನು ತಕ್ಕೋತೀನಿ. ಇದೊಂದು ಸೇವಂತಿಗೆ ಗಿಡನ ನಾನು ರಿಪಾಟ್ ಮಾಡ್ಕೊತಾ ಇದ್ದೆ. ನೋಡಿ, ಒಂದು ಸ್ವಲ್ಪ ಮುರಿದಂಗಾಯಿತು, ತೊಂದರೆ ಇಲ್ಲ. ಬೇರು ಚೆನ್ನಾಗಿದ್ದರೆ ಮತ್ತೆ ಅದು ಸೈಡ್ಗೆಲ್ಲ ಗ್ರೋ ಆಗುತ್ತೆ. ನೋಡಿ, ಇದಕ್ಕೆ ಜಾಸ್ತಿ ಏನು ರೂಟು ಇದನ್ನು ಮಾಡಲ್ಲ, ಯಾಕಂದರೆ ಇದು ಮಣ್ಣು ತುಂಬ ಗಟ್ಟಿ ಇದೆ, ಅಂಥದ್ರಲ್ಲಿ ಇತ್ತು ಇಷ್ಟು ದಿನ. ಹಾಗಾಗಿ ನಾನು ಇದಕ್ಕೆ ಈ ಪಾಟಲ್ಲಿ ಹಚ್ತಾ ಇದ್ದೀನಿ. ಕೆಳಗಡೆ ಒಂದು ಬಟ್ಟೆ ಹಾಕಿದ್ದೀನಿ. ಆ ಬಟ್ಟೆ ಯಾಕಂದರೆ ಮಣ್ಣು ಬೇಗ ಹೋಗಬಾರ್ದು ಅನ್ನೋಕ್ಕೋಸ್ಕರ. ಯಾಕಂದರೆ ಇದು ನರ್ಸರಿ ಪಾಟ್ ಇರೋದ್ರಿಂದ ಹೋಲ್ ತುಂಬಾ ದೊಡ್ಡದಾಗಿರುತ್ತೆ, ಜಾಸ್ತಿ ಇರ್ತವೆ. ಹಾಗಾಗಿ ನಾನು ಇದಕ್ಕೆ ಬಟ್ಟೆನ ಹಾಕಿದ್ದೀನಿ. ಈ ರೀತಿಯಾಗಿ ಮಣ್ಣನ್ನು ಹಾಕ್ತೀನಿ. ಈ ಮಣ್ಣಿಗೆ ನಾನು ಜಾಸ್ತಿ ಏನು ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಮೊನ್ನೆ ತಾನೇ ನಾನು ರೇನ್ ಲಿಲಿ ಬಲ್ಬ್ಸ್ನ ಇಟ್ಟಿದ್ದು, ಅದರಲ್ಲಿ ಎಲ್ಲ ಮಿಕ್ಸ್ ಇದೆ. ಹಾಗಾಗಿ ನಾನು ಜಾಸ್ತಿ ಏನು ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಈಗ ಈಗ ನೋಡಿ, ಮೋಡ ಬೇರೆ ಜಾಸ್ತಿ ಆಗಿದೆ, ಮಳೆ ಬರುತ್ತೆ ಇನ್ನೇನು. ನಾನು ಗಾರ್ಡನ್ ಎಲ್ಲ ಸ್ವಲ್ಪ ಕಸ ಬಳಿಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ ನನಗೆ. ಯಾಕಂದರೆ ಮಳೆ ಜೋರಾಗಿ ಬರೋಕ್ಕೆ ಶುರು ಆಯಿತು. ಹಾಗಾಗಿ ನಾನು ಮನೆಗೆ ಹೋಗಿಬಿಟ್ಟೆ. ಇದು ಒಂದು ಮಾತ್ರ ರೀಪಾಟ್ ಮಾಡಿದೆ. ಕೆಲವೊಂದು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು, ಬಟ್ ಮಳೆಯಿಂದ ನಾನು ಅದು ಯಾವುದನ್ನು ಮಾಡಲಿಲ್ಲ. ನಾನು ಇದಕ್ಕೆಲ್ಲ ನೀರು ಹಾಕಿಬಿಟ್ಟು ಹೋಗ್ಬಿಡ್ತೀನಿ, ಯಾಕಂದರೆ ಮಳೆ ಸ್ವಲ್ಪ ಬರ್ತಾ ಇದೆ. ಹಾಗಾಗಿ ಇನ್ನು ನಾನಿಲ್ಲ ಅಂದರೆ ಮನೆಯಲ್ಲಿ ನನ್ನ ಮಗಳು ಮತ್ತೆ ಮೇಲೆ ಬರೋಕ್ಕೆ ಶುರು ಮಾಡ್ತಾಳೆ ಅವಳು. ಅವಳನ್ನ ನಾನು ಇವತ್ತು ಮೇಲೆ ಕರ್ಕೊಂಡು ಬಂದಿಲ್ಲ. ಹುಷಾರಾಗಿದ್ದಾಳೆ, ಬಟ್ ಆದರೂ ಬೇಡ ಅಂತ ಹೇಳಿ ನಾನು ಬಿಟ್ಟಿದ್ದೀನಿ, ಮಳೆ ಹನಿ ಬೀಳೋದು ಬೇಡ ಅವಳ ಮೇಲೆ ಅಂತ. ಈಗ ನೋಡಿ, ಈ ಮಣ್ಣನ್ನು ಕೂಡ ತುಂಬಿಡ್ತೀನಿ, ಯಾಕೆ ಅಂದರೆ ಮಳೆ ಬಂದರೆ ಎಲ್ಲ ಕೊಚ್ಕೊಂಡು ಹೋಗುತ್ತೆ, ಅದಕ್ಕೋಸ್ಕರ. ನೋಡಿ, ಇದಿಷ್ಟು ನಾನು ರೀಪಾಟ್ ಮಾಡಿ ಇಟ್ಟೆ. ಮಳೆ ಬಂತು, ಹಾಗೆ ನಾನು ಮನೆಗೆ ಹೋಗಿಬಿಟ್ಟಿದ್ದೆ. ಇದು ಒಂದು ಗಿಡನ ರಿಪಾಟ್ ಮಾಡಿದೆ. ಇದು ರೆಡ್ ಕಲರ್, ಇದು ರೆಡ್ ಕಲರ್ ಅಡಿಕೆ ಹೂವು ಇದು. ಇದನ್ನು ರೀಪಾಟ್ ಮಾಡಿದ್ದೀನಿ. ಇದೊಂದು ಸೇವಂತಿಗೆ. ಇದಿಷ್ಟು ಮಾತ್ರ ರಿಪಾಟ್ ಮಾಡಿದೆ. ಇನ್ನೆರಡಕ್ಕೆ ಹಾಕಬೇಕು ಅಂದ್ಕೊಂಡೆ, ಬಟ್ ಮಳೆ ಬಂದುಬಿಡ್ತು. ನಾನು ಕಸನೂ ಬಳಿಲಿಲ್ಲ ಫ್ರೆಂಡ್ಸ್ ಇವತ್ತು. ನೋಡಿ, ಎಲ್ಲ ಹಸಿ ಆಗಿಬಿಟ್ಟಿದೆ. ಈಗ ನಾನೇನು ಮಾಡಲ್ಲ, ಯಾಕಂದರೆ ಹಸಿ ಇದೆ. ನಾಳೆ ಒಂಚೂರು ಬಿಸಿಲು ಬಿದ್ದಾಗ ನಾನು ಕಸ ಎಲ್ಲ ಬಳ್ಕೋತೀನಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.